ಆತ್ಮೀಯ ಸಮಸ್ತ ಜನತೆಗೆ ನನ್ನ ನಮಸ್ಕಾರಗಳು. ನಾನು ನಿರುಪಾದಿ ಕೆ ಗೋಮರ್ಸಿ ಅಂತ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ರೈತ ಘಟಕ. ಬಂಧುಗಳು, ಈ ಸಂದರ್ಭದಲ್ಲಿ ಲೈವ್ ಬಂದಿರತಕ್ಕಂಥ ಮುಖ್ಯ ಉದ್ದೇಶ ಮತ್ತು ಕಾರಣ ಅಂತ ಹೇಳಿದ್ರೆ, ನಮ್ಮ ರಾಯಚೂರು ಯಾದಗಿರಿ ಜಿಲ್ಲೆಯ ಸಂಸದರಾಗಿರ್ತಕ್ಕಂಥ ಶ್ರೀ ಜಿ ಕುಮಾರ್ ನಾಯಕ್ ಅವರು ಮಾರ್ಚ್ ಬಂದರೂ ಬಳಕೆಯಾಗದ ನಿಧಿ ಅನ್ನುವಂತ ಒಂದು ವಿಚಾರದಲ್ಲಿ, ಅದು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಡೆಸ್ಕ್ ಕೊಡಲು ಸಹ ಸಮ್ಮತಿಸಿಲ್ಲ ಅನ್ನುವಂತ ಒಂದು ವಿಶೇಷವಾದಂತ ಒಂದು ಪತ್ರಿಕಾ ವರದಿ ಬಂದಿತ್ತು. ಆ ಪತ್ರಿಕಾ ವರದಿಯನ್ನ ಆಧಾರವಾಗಿಟ್ಕೊಂಡು ನಾನು ಕೆಲವೊಂದು ವಿಚಾರಗಳನ್ನ ಚರ್ಚೆ ಮಾಡೋಣ, ಮಾತಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಲೈವ್ ಬಂದಿದ್ದೀನಿ. ಮತ್ತೊಮ್ಮೆ ಯಾರೆಲ್ಲ ಲೈವ್ ಅಲ್ಲಿ ಇದ್ದೀರಿ, ಯಾರೆಲ್ಲ ನನ್ನ ಮಾತುಗಳನ್ನ ಕೇಳಿಸ್ಕೊಳ್ತಾ ಇದ್ದೀರಿ, ಮತ್ತೊಮ್ಮೆ ಎಲ್ಲರಿಗೂ ಕೂಡ ಧನ್ಯವಾದಗಳು ಮತ್ತೆ ನಮಸ್ಕಾರ. ಬಂಧುಗಳೇ, ನಮ್ಮ ರಾಯಚೂರು ಮತ್ತು ಯಾದಗಿರಿ ಲೋಕಸಭಾ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಶ್ರೀ ಜಿ ಕುಮಾರ್ ನಾಯಕ್ ಸರ್ ಅವರು ಸಂಸದರ ಪ್ರದೇಶ ಅಭಿವೃದ್ಧಿ ನಿಧಿಯನ್ನ ಬಳಸಿಕೊಳ್ಳುವಲ್ಲಿ ವಿಫಲವಾಗಿರುವಂತದ್ದು ಬಹಳ ನೋವಿನ ಸಂಗತಿ. ಯಾಕಂತ ಹೇಳಿದ್ರೆ, ರಾಯಚೂರು ಜಿಲ್ಲೆಯ ಐದು ವಿಧಾನಸಭಾ ಕ್ಷೇತ್ರಗಳು, ಯಾದಗಿರಿ ಜಿಲ್ಲೆಯ ಮೂರು ವಿಧಾನಸಭಾ ಕ್ಷೇತ್ರಗಳು ಸೇರಿ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳಿಗೆ ಸಂಸದರಾಗಿರ್ತಕ್ಕಂಥ 2024ರ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ನಡೆದಂತ ಚುನಾವಣೆಯಲ್ಲಿ ಜನಸಾಮಾನ್ಯರಿಗೆ ಸುಳ್ಳು ಪೊಳ್ಳು ಭರವಸೆಗಳನ್ನ ನೀಡಿ, ಜನಸಾಮಾನ್ಯರಿಗೆ ಈಡೇರದ ಹಿತವಚನಗಳನ್ನ ಕೊಟ್ಟು, ನಾನು ಚುನಾವಣೆಯಲ್ಲಿ ಗೆದ್ರೆ ನಮ್ಮ ಕ್ಷೇತ್ರವನ್ನ, ಲೋಕಸಭಾ ಕ್ಷೇತ್ರವನ್ನ ನಾನು ಆ ರೀತಿಯಾಗಿ ಬದಲಾವಣೆ ಮಾಡ್ತೀನಿ, ಈ ರೀತಿಯಾಗಿ ಬದಲಾವಣೆ ಮಾಡ್ತೀನಿ ಅಂತ ಮುಗ್ಧ ಜನರಿಗೆ, ಅದರಲ್ಲೂ ವಿಶೇಷವಾಗಿ ಯುವಕರಿಗೆ ಇಲ್ಲ ಸಲ್ಲದ ವಿಚಾರಗಳನ್ನ ಮನಸ್ಸಿಗೆ ತುಂಬಿ ಅವರಲ್ಲಿ ಅಜಾಗರತೆಯನ್ನ ಉಂಟು ಮಾಡಿ ಬಹಳ ಬಹಳ ಮತಗಳಿಂದ ಗೆದ್ದಂತ ಕಾಂಗ್ರೆಸ್ ಪಕ್ಷದ ಸಂಸದರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಸುಮಾರು ಒಂದು ವರ್ಷ ಆಗ್ತಾ ಬಂತು ಅಥವಾ ಒಂದು ವರ್ಷ ಕಳೆದಿದ್ದೇನೆ, ಇಲ್ಲ ಒಂದು ವರ್ಷ ಆಗ್ತಾ ಬಂತು, ನೀವು ಸಂಸದರಾಗಿ ಯಾವೆಲ್ಲ ಸಾಮಾಜಿಕ ಸಾಧನೆಗಳನ್ನ ಮಾಡಿದಿರಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳನ್ನ ಜನರಿಗೆ ತಲುಪಿಸುವಲ್ಲಿ ಎಷ್ಟೆಲ್ಲ ಸಫಲರಾಗಿದ್ದೀರಿ ಅನ್ನೋದು ನೀವು ಮಾಡಿದಂತ ಆಡಳಿತ, ನೀವು ಜನರ ಒಡನಾಡಿಗಳಾಗಿದ್ರೆ ಈ ತರದ ಒಂದು ನಿಮ್ಮ ಮೇಲೆ ಒಂದು ವರದಿ, ವಿಶೇಷ ವರದಿ ಬರ್ತಾ ಇರಲಿಲ್ಲ. ಬಂಧುಗಳೇ, ಇನ್ನೊಂಚೂರು ವಿಶೇಷವಾಗಿ ಹೇಳೋದಾದ್ರೆ, 5 ಕೋಟಿ 90 ಲಕ್ಷ ರೂಪಾಯಿ ಅನುದಾನವನ್ನ ಬಳಕೆ ಮಾಡುವಲ್ಲಿ ನಮ್ಮ ಸಂಸದರು ವಿಫಲರಾಗಿದ್ದಾರೆ, ಮಾನ್ಯ ಜಿ ಕುಮಾರ್ ನಾಯಕ್ ಅವರು.
ಕ್ಷೇತ್ರವಾಗಿರ್ತಕ್ಕಂಥ ರಾಯಚೂರು ಲೋಕಸಭಾ ಕ್ಷೇತ್ರಕ್ಕೆ 5 ಕೋಟಿ 90 ಲಕ್ಷ ರೂಪಾಯಿಯನ್ನ ಅನುದಾನವನ್ನ ಬಳಕೆ ಮಾಡುವಲ್ಲಿ ವಿಫಲರಾಗಿದ್ದಾರೆ. ಸಂಘ ಸಂಸ್ಥೆಗಳು, ಕ್ಷೇತ್ರದ ಲೋಕಸಭಾ ಕ್ಷೇತ್ರದ ಹಲವಾರು ಸಂಘ ಸಂಸ್ಥೆಗಳಾಗಿರ್ಬೋದು, ಜನ ಸಮುದಾಯಗಳಾಗಿರ್ಬೋದು, ಶಾಲಾ ಸುಧಾರಣೆ ಸಮಿತಿಗಳಾಗಿರ್ಬೋದು ಕೂಡ ಕನಿಷ್ಠ ಸೌಕರ್ಯ, ಕನಿಷ್ಠ ಮೂಲ ಸೌಕರ್ಯಗಳನ್ನ ಒದಗಿಸಿ ಕೊಡಿ ಅಂತೇಳಿ ಅರ್ಜಿಗಳನ್ನ ಕೊಟ್ಟರು ಕೂಡ, ಮನವಿಗಳನ್ನ ಮಾಡಿದ್ರು ಕೂಡ, ಗಮನಕ್ಕೆ ತಂದ್ರು ಕೂಡ ಅವರು ಯಾವುದೇ ಕಾರಣಕ್ಕೂ ಸ್ಪಂದಿಸದೇ ಇರುವುದು, ಜನಸಾಮಾನ್ಯರ ಕಷ್ಟಗಳಿಗೆ ನೋವುಗಳಿಗೆ ಕಷ್ಟಗಳಿಗೆ ನೋವುಗಳಿಗೆ ಸ್ಪಂದಿಸದೆ ಇವತ್ತು ಆಡಳಿತ ಅನ್ನುವಂಥದ್ದು ಕುಸಿದಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಈ ಸಾಕ್ಷಿ ಅನ್ನುವಂಥ ಒಂದು ಪೋರ್ಟಲ್ ಅಲ್ಲಿ ಸಂಸದರ ಒಂದು ಕ್ಷೇತ್ರಾಭಿವೃದ್ಧಿ ಅಥವಾ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ಬಳಕೆಯಾದಂತ ಹಣಕಾಸಿನ ವಿಚಾರ ಆಗಿರ್ಬೋದು, ಅವರ ಸಾಮಾಜಿಕ ಕಾರ್ಯಗಳ ವಿಚಾರ ಆಗಿರ್ಬೋದು, ಜೊತೆಗೆ ಇನ್ನಿತರ ಸಾಮಾಜಿಕ ವಿಚಾರಗಳನ್ನ ಅದರಲ್ಲಿ ಅಪ್ಲೋಡ್ ಮಾಡ್ಬೇಕಾಗುತ್ತೆ. ಇನ್ನೂ ಇದುವರೆಗೆ ಫೆಬ್ರವರಿ 16 ಅಂತೇಳಿ ಪತ್ರಿಕೆಯಲ್ಲಿ ಸುದ್ದಿಯಾಗಿದೆ, ಪ್ರಜಾವಾಣಿ ಪತ್ರಿಕೆಯಲ್ಲಿ. ಆ ಫೆಬ್ರವರಿ 16ರವರೆಗೂ ಕೂಡ ಹತ್ರ ಹತ್ರ ಒಂದು ವರ್ಷ ಆಗಕ್ ಬಂತು ನಮ್ಮ ಸಂಸದರು ಗೆಲುವನ್ನ ಸಾಧಿಸಿ ಆಡಳಿತದ ಏನೋ ಚುಕ್ಕಾಣಿಯನ್ನ ಹಿಡಿದು ಒಂದು ವರ್ಷ ಆದ್ರೂ ಕೂಡ ಸಂಸದರ ಪೋರ್ಟಲ್ ನಲ್ಲಿ, ಈ ಸಾಕ್ಷಿ ಪೋರ್ಟಲ್ ನಲ್ಲಿ ಅಪ್ಲೋಡ್ ಮಾಡದೇ ಇರುವಂತದ್ದು ನಮ್ಮ ಲೋಕಸಭಾ ಕ್ಷೇತ್ರದ ಮತದಾರರ ದುರ್ದೈವದ ಸಂಗತಿ. ಜಿಲ್ಲೆಯ ಅಭಿವೃದ್ಧಿಯ ವಿಷಯವಾಗಿ ವಿಶೇಷ ಕಾಳಜಿಯನ್ನ ವಹಿಸಿ ಜಿಲ್ಲಾಧಿಕಾರಿ ಅಂತಂತ ನಿತೀಶ್ ರವರೇನೆ ಲಿಖಿತವಾಗಿ ಒಂದು ಪತ್ರವನ್ನ ಬರೆದಿದ್ದಾರೆ ಅಂತ ಒಂದು ವರದಿ. ಇನ್ನೊಂದು ವಿಚಾರ ಹೇಳೋದಾದ್ರೆ ಬಂಧುಗಳೇ, ನಮ್ಮ ಕುಮಾರ್ ನಾಯಕ್ ಜಿ ಅವರು ರಾಯಚೂರು ಜಿಲ್ಲೆಯಲ್ಲಿಯೇ ಜಿಲ್ಲಾಧಿಕಾರಿಯಾಗಿ, ಮೈಸೂರಲ್ಲಿ ಕೂಡ ಜಿಲ್ಲಾಧಿಕಾರಿಯಾಗಿ ವಿಶೇಷವಾದಂತ ಆಡಳಿತದ ವಿಶೇಷವಾದಂತ ಅನುಭವವನ್ನು ಹೊಂದಿದ್ರು ಕೂಡ, ಜೊತೆಗೆ ಹಲವಾರು ಆಡಳಿತದ ಏರುಪೇರುಗಳನ್ನ, ಸಾಮಾಜಿಕ ಸುಧಾರಣೆಗಳನ್ನ ಯಾವ ರೀತಿಯಾಗಿ ಮಾಡಬಹುದು ಅನ್ನುವಂಥದ್ದನ್ನ ಒಬ್ಬ ಜಿಲ್ಲಾಧಿಕಾರಿಯಾಗಿ ಆಡಳಿತದಲ್ಲಿ ಅನುಭವ ಇರುವಂತ ಒಬ್ಬ ವ್ಯಕ್ತಿ ಈಗ ಜನಸಾಮಾನ್ಯರಿಗೆ ಸಿಗ್ತಾ ಇಲ್ಲ, ಕ್ಷೇತ್ರದ ಜನರಿಗೆ ಸಿಗ್ತಾ ಇಲ್ಲ, ಕ್ಷೇತ್ರದ ಏನೋ ಪ್ರದೇಶದ ಸಂಸದರ ಪ್ರದೇಶ ಅಭಿವೃದ್ಧಿ ನಿಧಿಯನ್ನ ಬಳಕೆ ಮಾಡ್ತಾ ಇಲ್ಲ ಅಂತ ಅಂದಾಗ ಇದು ತುಂಬಾ ನೋವಿನ ಸಂಗತಿ. ಈ ವಿಚಾರವಾಗಿ ಒಬ್ಬ IAS ಅಧಿಕಾರಿಯಾಗಿ ಸರ್ಕಾರದ ವಿವಿಧ ಹುದ್ದೆಗಳಲ್ಲಿ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಒಬ್ಬ IAS ಅಧಿಕಾರಿಯಾಗಿ ಸರ್ಕಾರದ ವಿವಿಧ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿ ಆದೇಶ ಮಾಡುವಂತ ಸ್ಥಾನದಲ್ಲಿದ್ದಂತ ಒಬ್ಬ ಜನಪ್ರತಿನಿಧಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ ಅಂತಂದ್ರೆ, ಅಥವಾ ಜನರ ಉದ್ಧಾರ ಮಾಡ್ಲಿಕ್ಕೆ ವಿಫಲರಾಗಿದ್ದಾರೆ ಅಂತಂದ್ರೆ ಇದು ಆ ದೌರ್ಭಾಗ್ಯ ಅನ್ನುವಂಥದ್ರಲ್ಲಿ ಎರಡು ಮಾತಿಲ್ಲ.
ಅಭಿವೃದ್ಧಿ ವಿಷಯದಲ್ಲಿ ನಾವು ರಾಜಕೀಯ ಮಾಡಕ್ ಹೋಗೋದಿಲ್ಲ. ಯಾಕಂತಂದ್ರೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಒಬ್ಬ ಉನ್ನತ ಮಟ್ಟದಲ್ಲಿ ಕೇಂದ್ರ ಸರ್ಕಾರದ ಒಬ್ಬ ಸಂಸದರಾಗಿದ್ದಾರೆ. ಕೇಂದ್ರ ಸರ್ಕಾರದ ನೂರಾರು ಯೋಜನೆಗಳಿದಾವೆ. ರಾಯಚೂರು ಜಿಲ್ಲೆಯಲ್ಲಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳಲ್ಲಿ ಒಂದಾಗಿರ್ತಕ್ಕಂಥ ರಾಯಚೂರು ಜಿಲ್ಲೆ ಆಡಳಿತಾತ್ಮಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಂತ ಜಿಲ್ಲೆ. ಆ ಜಿಲ್ಲೆಯನ್ನ ಅಭಿವೃದ್ಧಿ ಪಡಿಸಬೇಕಾದಂತ ನಮ್ಮ ಸಂಸದರು ಅದ್ರ ಬಗ್ಗೆ ಕಾಳಜಿ ತೋರಿಸದೇ ಇರುವಂತದ್ದು ನೋವಿನ ಸಂಗತಿಯಾಗಿದೆ. ಹಾಗಾಗಿ ಇಷ್ಟೆಲ್ಲ ವಿಚಾರಗಳನ್ನ ನಾನು ಆ ರಾಜ್ಯದ, ಅದರಲ್ಲಿ ವಿಶೇಷವಾಗಿ ನಮ್ಮ ಕ್ಷೇತ್ರದ ರಾಯಚೂರು ಯಾದಗಿರಿ ಲೋಕಸಭಾ ಕ್ಷೇತ್ರದ ಮತದಾರರಿಗೆ ಮನವಿ ಏನೋ ಗಮನಕ್ಕೆ ತರಬೇಕನ್ನುವಂತ ವಿಚಾರಕ್ಕೋಸ್ಕರ ಲೈವ್ ಬಂದಿದ್ದೀನಿ. ಯಾಕಂತ ಹೇಳಿದ್ರೆ ಚುನಾವಣಾ ಸಂದರ್ಭದಲ್ಲಿ ನಮ್ಮ ಮತದಾರರು ಹೇಗಿದ್ದಾರೆ ಅಂತಂದ್ರೆ ಕುರಿಗೆ, ಕೋಳಿಗೆ, ಎಂಡಕ್ಕೆ, ಹಣಕ್ಕೆ, ಬೇರೆ ಬೇರೆ ವಿವಿಧ ವಸ್ತುಗಳಿಗೆ ತಮ್ಮ ಮತಗಳನ್ನ ಮಾರಿಕೊಂಡು ಯಾರು ಅಭಿವೃದ್ಧಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಯೋಚಿಸದೆ ಕೇವಲ ಏನೋ ಅವರ ವರ್ಚಸ್ಸನ್ನ ನೋಡಿ ಅವ್ರೇನೋ ಒಂದು ಮಾಡ್ಬಿಡ್ತಾರೆ, ಕ್ಷೇತ್ರಕ್ಕೆ ಒಂದು ಬದಲಾವಣೆ ಮಾಡ್ಬಿಡ್ತಾರೆ, ಏನೋ ಸಿಂಗಾಪುರ ಮಾಡ್ಬಿಡ್ತಾರೆ ಅನ್ನುವಂತ ಒಂದು ಆಲೋಚನೆಯಲ್ಲಿ ನಮ್ಮ ಜನ ಮತಗಳನ್ನ ಹಾಕ್ತಾರೆ. JCB ಪಕ್ಷಗಳು, ವಿಶೇಷವಾಗಿ JDS, Congress, BJP ಮೂರು ಪಕ್ಷಗಳಿಗೆ ಮತಗಳನ್ನ ಹಾಕಿ ಇವತ್ತು ಒಬ್ಬ ಸಂಸದರು ಜನಸಾಮಾನ್ಯರಿಗೆ ಸಿಗ್ತಾ ಇಲ್ಲ, ಸಂಸದರ ಅನುದಾನವನ್ನ, ಪ್ರದೇಶ ಅಭಿವೃದ್ಧಿ ನಿಧಿಯನ್ನ ಸರಿಯಾಗಿ ಬಳಕೆ ಮಾಡ್ತಾ ಇಲ್ಲ ಅಂತಂದಾಗ ಇದು ಎಷ್ಟರ ಮಟ್ಟಿಗೆ ಅವರ ಆಡಳಿತವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ, ಅವರು ವಿಶೇಷವಾಗಿ ಜನಸಾಮಾನ್ಯರ ಮೇಲೆ ಯಾವ ರೀತಿಯಾಗಿ ಕಾಳಜಿಯನ್ನ ಹೊಂದಿದ್ದಾರೆ. ಅವರೆಲ್ಲ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸುಮಾರು 8 ವಿಧಾನಸಭಾ ಕ್ಷೇತ್ರಗಳು ಬಂದ್ರು ಕೂಡ ಯಾವೆಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ, ಏನೋ ಕುಂದು ಕೊರತೆಗಳನ್ನ, ಸಾಮಾಜಿಕ ಸಮಸ್ಯೆಗಳನ್ನ, ಸರ್ಕಾರದ ಕೇಂದ್ರ ರಾಜ್ಯ ಸರ್ಕಾರದ ಯೋಜನೆಗಳನ್ನ ಜನಸಾಮಾನ್ಯರಿಗೆ ಯಾವ ರೀತಿಯಾಗಿ ತಲುಪಿಸುವಲ್ಲಿ ಸಫಲರಾಗಿದ್ದಾರೋ ಅಥವಾ ವಿಫಲರಾಗಿದ್ದಾರೋ ಅನ್ನುವಂಥದ್ದು ಕೂಡ ಮತದಾನ ಮಾಡಿದಂತ ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕು. ನೀವು ಕೂಡ ಪ್ರತಿಯೊಬ್ಬ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನ ಮಾಡಿರುವಂತ ಅಥವಾ ಮತದಾರ ಅಥವಾ ಪ್ರಜೆ ಅವನಿಗೆ ಅರ್ಹತೆ ಇದೆ. ಕಾನೂನಿನ ಚೌಕಟ್ಟಿನಲ್ಲಿ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಆ ಎಲ್ಲಾ ಪ್ರಶ್ನೆಗಳನ್ನ ಮಾಡುವಂತ ಕೆಲಸವನ್ನ ಕ್ಷೇತ್ರದ ಹೋರಾಟಗಾರ ಬಂಧುಗಳು ಈಗಾಗಲೇ ಮಾಡಿದ್ದಾರೆ. ನಮ್ಮ ಹೋರಾಟಗಾರರ ಬಂಧುಗಳಲ್ಲಿ ವಿಶೇಷವಾಗಿ ನಮ್ಮ ವಿರೂಪಾಕ್ಷಿ ಸರ್ ಅಂತೇಳಿ ಮತ್ತೆ ರಾಘವೇಂದ್ರ ಕುರ್ಸಿಗಿ ಸರ್ ಅಂತೇಳಿ ಈ ವಿಚಾರವನ್ನ ಹೊರಗಡೆ ತಂದಿದ್ದಾರೆ. ಈ ತರದ ವಿಚಾರಗಳನ್ನ ಹೊರಗಡೆ ತಂದು ನಮ್ಮ ಕ್ಷೇತ್ರದ ಅಭಿವೃದ್ಧಿ ಕಡೆಗೆ ನಾವೆಲ್ಲರೂ ಮುನ್ನಡೆಯೋಣ. ನಮ್ಮ ಕ್ಷೇತ್ರವನ್ನ ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸಮಗ್ರವಾಗಿ ಅಭಿವೃದ್ಧಿಯನ್ನ ಮಾಡಿ ಹಿಂದುಳಿದ ಪ್ರದೇಶವನ್ನ ಮುಂದಕ್ಕೆ ತರೋಣ. ನಾವೆಲ್ಲರೂ ಕೂಡ ಮಾನ್ಯ ಸಂಸದರಿಗೆ ಪ್ರಶ್ನೆ ಮಾಡೋ ಮುಖಾಂತರ ಪತ್ರಗಳನ್ನ ಬರೆಯುವ ಮುಖಾಂತರ ಆಡಳಿತವನ್ನ ಸರಿಯಾದ ಮಟ್ಟದಲ್ಲಿ ಮತ್ತೆ ಸರಿಯಾದ ವ್ಯವಸ್ಥೆಯಲ್ಲಿ ತರುವಂತ ಪ್ರಯತ್ನವನ್ನ ನಾವೆಲ್ಲರೂ ಕೂಡ ನಮ್ಮ ಹಕ್ಕನ್ನ ಚಲಾಯಿಸುವ ಮುಖಾಂತರ ಮಾಡೋಣ ಅಂತ ಹೇಳ್ತಾ, ಇಷ್ಟು ವಿಚಾರ ನಿಮ್ಮ ಮುಂದೆ ಇಡಬೇಕಾಗಿತ್ತು, ಇಷ್ಟು ವಿಚಾರನ ತಿಳಿಸ್ತಾ ಇದ್ದೀನಿ. ತಾವು ಕೂಡ ಇಂಥ ವಿಚಾರವನ್ನ ಬಂದಾಗ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ನಾಲ್ಕು ಜನಕ್ಕೆ ತಿಳಿಸಿ, ನಮ್ಮ ಕ್ಷೇತ್ರದಲ್ಲಿ ಏನಾಗ್ತಾ ಇದೆ ಅನ್ನುವಂಥದ್ನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಲೈವ್ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಮತ್ತೊಮ್ಮೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ KRS.